ಎಲ್ರಿಗೂ ನಮಸ್ಕಾರಗಳು. ಪ್ರಥಮPUC ಓದ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ ಹಾಗೂ ಪ್ರಿಯ ಬಂಧು ಮಿತ್ರರೇ, ಸಹೃದಯವಂತರೇ, ನಾನು ಈ ವಿಡಿಯೋದಲ್ಲಿ ಘಟ್ಟಿವಾಳಯ್ಯನ ವಚನಗಳು, ಘಟ್ಟಿವಾಳಯ್ಯ ವಚನ, ವಚನಕಾರ, ಅವನ ಕಾಲ 1160. ಅದಕ್ಕಿಂತ ಮುನ್ನ ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇದರ ಅರ್ಥವಾಗ್ತದೆ. ಈಗ ವಚನ, ವಚನಕಾರ ಘಟ್ಟಿವಾಳಯ್ಯ 1160. 12ನೇ ಶತಮಾನದ ವಚನಕಾರ ಹಾಗೂ ಶರಣ ಮುದ್ದಣ ಇವನ ಪೂರ್ವನಾಮಧೇಯ. ಶಿವಾನುಭವ ಸಾರುವ ನರ್ತನ ಇವನ ಕಾಯಕ. ಕಪಟಿಗಳು ಇವನ ಸದಾಚಾರ ಪ್ರಭಾವದಿಂದಾಗಿ ನೈಜ ಜಂಗಮರಾದದ್ದು ಇವನ ವೈಶಿಷ್ಟ್ಯ. ಮದ್ದಳೆ ಬಾರಿಸುತ್ತಾ ನರ್ತಿಸುವಾಗಲೇ ಕೊನೆಯುಸಿರೆಳೆದನು. ಅಲ್ಲಮ ಪ್ರಭು ಸಹ ಮದ್ದಳೆಯನ್ನು ಬಾರಿಸುವಂತ ನರ್ತಕರಾಗಿದ್ರು, ಡ್ಯಾನ್ಸರ್ ಆಗಿದ್ರು. ಗಟ್ಟಿವಾಳಯ್ಯನು ತನ್ನ ವಚನಗಳಲ್ಲಿ ಡಾಂಬಿಕ ಭಕ್ತರ ನಡವಳಿಕೆಗಳೆಲ್ಲ ವ್ಯರ್ಥವೆನ್ನುತ್ತಾನೆ. ವೇಷಧಾರಿಗಳೆಲ್ಲರೂ ಭಕ್ತರಾಗಲು ಸಾಧ್ಯವಿಲ್ಲ. ಶರಣರ ಗುಂಪಿನಲ್ಲಿ ಅವರು ಸೇರಲು ಅರ್ಹರಲ್ಲವೆಂದು ಹೇಳುತ್ತಾನೆ. ಗುರು, ಲಿಂಗ, ಜಂಗಮ ಕಲ್ಪನೆಗೆ ಹೊಸ ಆಯಾಮವನ್ನು ನೀಡುವ ಮತ್ತು ಹೊಸ ವ್ಯಾಖ್ಯಾನ ನೀಡುವ ಇವನ ಧೈರ್ಯ ಪ್ರಶಂಸನೀಯವಾದುದು. ಉತ್ತಮರ ಸ್ನೇಹ ಹಿತವಾದುದು. ಪರಸ್ಪರ ಸಂಬಂಧಗಳು ರಾಗದ್ವೇಷರಹಿತವಾದುದು. ನಿಯಮಗಳ ಇಕ್ಕಟ್ಟಿಗಿಂತ ಮಧುರ ಬಾಂಧವ್ಯಗಳು ಮುಖ್ಯ. ನಡೆನುಡಿ ಪ್ರಮಾಣಬದ್ಧವಾಗಿರುವುದೇ ಜೀವನ ಅಂತ ಹೇಳ್ತಾ ಇದ್ದಾನೆ. ಇದರ ಅರ್ಥ ಬನ್ನಿ ಈಗ ಘಟ್ಟಿವಾಳಯ್ಯನ ವಚನಗಳು ಇದನ್ನು ಗಾಯನ ರೂಪದಲ್ಲಿ ನಾನು ವಾಚಿಸ್ತೀನಿ, ಅದರ ಅರ್ಥವನ್ನು ಹೇಳ್ತೀನಿ. ಸ್ವಲ್ಪ ಗಾಯನ ರೂಪದಲ್ಲಿ ಈ ವಚನವನ್ನು ನಾನು ಮೇಲಿನ ವಚನವನ್ನು ವಾಚಿಸ್ತೀನಿ. ವಚನವನ್ನು ಈಗ ವಾಚಿಸ್ತೀನಿ. ಅದಕ್ಕೆ ನಮ್ಮನ್ನು ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ಇರಿವ ಕೈದಿಂಗೆ ದಯೆ ಧರ್ಮದ ಮನೆ ಉಂಟೆ, ಕಾಳೋಗರನ ದಾಡೆಯಲ್ಲಿ ಅಮೃತದ ಸುದೆಯುಂಟೆ, ಕೂಟವ ಕೂಡಿ ಸಮಯ ನೋಂದಲ್ಲಿ ಅಜಾತರ ಬಲ್ಲರೆ, ಏನಗೆ ನಿಮ್ಮೊಳಗಿನ್ನೇತರ ಮಾತು, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ ಅಂತ ಘಟ್ಟಿವಾಳಯ್ಯ ಹೇಳ್ತಾ ಇದ್ದಾನೆ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಅನ್ನೋದು ಘಟ್ಟಿವಾಳಯ್ಯನ ವಚನಗಳ ಅಂಕಿತವೂ ಸಹ ಆಗಿದೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಗಟ್ಟಿವಾಳಯ್ಯನು ಪ್ರಸ್ತುತ ವಚನದಲ್ಲಿ ಭಕ್ತರಂತೆ ನಟಿಸುವ ವೇಷಧಾರಿಗಳ ಕೆಟ್ಟ ನಡವಳಿಕೆಗಳನ್ನು ವಿಡಂಬಿಸಿದ್ದಾರೆ. ಕೆಡುಕನ್ನುಂಟು ಮಾಡುವ ಗುಣವಿರುವಡೆಯಲ್ಲಿ ಒಳ್ಳೆಯದನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಇರುವ ಕೈದಿಂಗೆ ದಯೆ ಧರ್ಮದ ಮನೆ ಉಂಟೆ ಅಂತ ಹೇಳ್ತಾನೆ. ನೋಡಿ, ಕೊಲ್ಲಲು ಉಪಯೋಗಿಸುವ ಆಯುಧದ ತುದಿ ಹರಿತವಾಗಿರುತ್ತದೆ. ಇರಿದಾಕ್ಷಣ ದೇಹವನ್ನು ಕತ್ತರಿಸುತ್ತದೆ. ಈ ಆಯುಧದ ತುದಿಯಲ್ಲಿ ದಯೆಯಾಗಲಿ ಧರ್ಮವಾಗಲಿ ಇರುವುದಿಲ್ಲ. ಅದರ ಕೆಲಸ ಬಗೆದು ಹಾಕುವುದು ಅಷ್ಟೇ ಅಂತ ಹೇಳ್ತಿದ್ದಾನೆ. ಅಲ್ಲಿ ಕರುಣೆಗೆ ಅಲ್ಲಿ ಸ್ಥಳವಿಲ್ಲ. ಇದರಂತೆ ನಿಜ ಭಕ್ತನಲ್ಲದವನ ಮನದಲ್ಲೂ ಭಕ್ತಿ ಇರುವುದಿಲ್ಲ. ನೋಡಿ, ಕೂಟ ಕೂಡಿ ಸಮಯ ನೋಂದಲ್ಲಿ ಅಜಾತರ ಬಲ್ಲರೆ ಏನಾಗೆ ನಿಮ್ಮೊಳಗೆ ನೇತರ ಮಾತು ಅಂತ ಹೇಳ್ತಾರೆ. ಇಲ್ಲಿ ಇದರಂತೆ ವಿಷಪೂರಿತವಾದ ಕಾಳ ಸರ್ಪದ ಹಲ್ಲಿನಲ್ಲಿ ಅಮೃತವನ್ನು ನಿರೀಕ್ಷಿಸಬಹುದೇ? ನೋಡಿ, ಕಾಳೋಗರನದ ಇಲ್ಲಿ ಅಮೃತದ ಸುದೆಯುಂಟೆ ಅಂತ ಹೇಳ್ತಾ ನೋಡಿ, ಖಂಡಿತ ಸಾಧ್ಯವಿಲ್ಲ. ಕೊಲ್ಲೋ ವಿಷ ಮಾತ್ರ ಇರುತ್ತದೆ. ಇದೇ ರೀತಿ ನಿಜ ಭಕ್ತನಲ್ಲದವನಲ್ಲೂ ಕೆಟ್ಟ ವಿಚಾರಗಳೇ ತುಂಬಿರುತ್ತವೆ. ಕೂಟವು ಕೂಡಿ ಸಮಯ ನೋಂದಲಿ ಅಜಾತನ ಬಲ್ಲರೆ ಎನಗೆ ನಿಮ್ಮೊಳಗಿನ್ನೇತರ ಮಾತು ಅಂತ ಹೇಳ್ತಿದ್ದಾರೆ ನೋಡಿ. ಚಿಕ್ಕ ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಅಂದೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಇದರಂತೆ ನೋಡಿ ಏನಾಗುತ್ತೆ ಅಂದ್ರೆ, ನಿಜ ಭಕ್ತನಲ್ಲದವನಲ್ಲೂ ಕೆಟ್ಟ ವಿಚಾರಗಳೇ ತುಂಬಿರುತ್ತವೆ. ಹೀಗೆ ಮನದಲ್ಲಿ ಕೆಟ್ಟದನ್ನು ತುಂಬಿಕೊಂಡು ದೇವರ ಮುಂದೆ ಸಭೆ ಸೇರಿ ಭಜನೆ ಮಾಡುವವರು ಅಜಾತನಾದ ದೇವನನ್ನು ಅರಿಯಬಲ್ಲರೆ ಎಂದು ಘಟ್ಟಿವಾಳಯ್ಯನು ಪ್ರಶ್ನಿಸಿದ್ದಾರೆ. ಆದ್ದರಿಂದ ಇಂಥ ವೇಷಧಾರಿಗಳನ್ನು ದೇವರು ತನ್ನ ಸಮೀಪಕ್ಕೂ ಸುಳಿಯಗೊಡುವುದಿಲ್ಲ ಎಂದು ಅವರು ಈ ವಚನದಲ್ಲಿ ಪ್ರತಿಪಾದಿಸ್ತಾ ಇದ್ದಾರೆ. ನೋಡಿ, ಮುಂದೆ ನೋಡೋಣ. ತಪವೆಂಬುದು ಬಂಧನ, ನೇಮವೆಂಬುದು ತಗಹು, ಶೀಲವೆಂಬುದು ಸೂತಕ, ಕಟ್ಟಿನ ವ್ರತದ ಭಾಷೆ ಎಂಬುದು ನಗೆಗೆಡೆಯಾಯಿತು ನೋಡ. ನಗೆ ಹೊಗೆ ವಣ್ಣಿದಲ್ಲಿ ಹೊಗೆ ಜಗವಾದೊಡೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು ಅಂತ ಹೇಳ್ತಾ ಇದ್ದಾನೆ. ಇದರ ಅರ್ಥವನ್ನ ತಿಳ್ಕೊಳ್ಳೋಣ. ಘಟ್ಟಿವಾಳಯ್ಯನವರು ಈ ಮೇಲಿನ ವಚನದಲ್ಲಿ ಮನುಷ್ಯ ದೇವರ ಹೆಸರಿನಲ್ಲಿ ಮಾಡುವ ಪೂಜೆ, ವ್ರತ, ತಪಸ್ಸು ಮುಂತಾದವುಗಳು ನಿರರ್ಥಕವೆಂದು ವಿಡಂಬಿಸಿದ್ದಾರೆ. ಅವರ ಅಭಿಪ್ರಾಯದಲ್ಲಿ ತಪಸ್ಸು ಮಾಡುವುದು ಬಂಧನವಿದ್ದಂತೆ. ಅದೇ ರೀತಿಯ ಬಗೆ ಬಗೆಯ ನೇಮ ವ್ರತಗಳನ್ನು ಮಾಡುವ ಕಟ್ಟುಪಾಡುಗಳು ಕೂಡ ಒಂದು ಬಗೆಯ ಬಂಧನವೇ ಆಗಿರುತ್ತದೆ.
ಇನ್ನು ಚಾರಿತ್ರ್ಯ ನಡವಳಿಕೆಗಳು ಸೂತಕದಂತೆ ಈ ರೀತಿ ಕಟ್ಟುಪಾಡುಗಳಿಗೆ ಒಳಗಾಗಿ ದೇವರನ್ನು ಒಲಿಸಿಕೊಳ್ಳಲು ತಪ ವ್ರತಗಳನ್ನು ಆಚರಿಸುವುದು ನಗೆಪಾಟಲಿಗೀಡಾದಂತೆ ಎಂದು ಘಟ್ಟಿವಾಳಯ್ಯನ ಅಭಿಪ್ರಾಯಪಟ್ಟಿದ್ದಾನೆ. ಇಡೀ ಜಗತ್ತು ಇಂತಹ ನಗೆಪಾಟಲಿನ ಕೆಲಸದಲ್ಲಿ ನಿರತವಾಗಿದೆಯೇ ಹೊರತು ದೇವರನ್ನು ಅರಿಯುವ ಸರಿದಾರಿಯಲ್ಲಿ ನಡೆಯುತ್ತಿಲ್ಲವೆಂದು ಘಟ್ಟಿವಾಳಯ್ಯನವರು ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ ವಿದ್ಯಾರ್ಥಿ ಮಿತ್ರರೇ, ಪ್ರಿಯ ಬಂಧುಗಳೇ, ಹೇಗೆ ಹಿಂದೆ ವಚನಗಳನ್ನು ವಚನಕಾರರು ಬರೆದಿದ್ರು ಅನ್ನೋದನ್ನು ನಾವು ಗಮನಿಸಬಹುದು. ಮುಂದುವರೆದು, ತನುವ ಮರೆಯಬೇಕೆಂದು ಗುರುವ ತೋರಿ, ಮನವ ಮರೆಯಬೇಕೆಂದು ಲಿಂಗವ ತೋರಿ, ಧನವ ಮರೆಯಬೇಕೆಂದು ಜಂಗಮನವ ತೋರಿ, ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ ಭಾಷೆಹೀನರ ಕಂಡು ನಾಚಿಕೆಯಾಯಿತು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ಇಲ್ಲ ಇಲ್ಲ ಎಂದೇ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಘಟ್ಟಿವಾಳಯ್ಯನವರು ಈ ವಚನದಲ್ಲಿ ಶಿವಶರಣರು ಅನುಸರಿಸುವ ಗುರು, ಲಿಂಗ, ಜಂಗಮವೆಂಬ ತ್ರಿಕರಣಗಳನ್ನು ಕುರಿತು ಚಿಂತಿಸಿದ್ದಾರೆ. ಗುರು, ಲಿಂಗ ಮತ್ತು ಜಂಗಮ ಈ ಮೂರು ನಿಜವಾದ ಶಿವಶರಣನ ಸನ್ಮಾರ್ಗವಾಗಬೇಕು. ಆದರೆ ಇವುಗಳಿಗೆ ನಿಷ್ಠೆ ತೋರದ ಪೊಳ್ಳು ಜಂಗಮರೇ ಹೆಚ್ಚು. ದೇಹದ ಮೇಲಿನ ವ್ಯಾಮೋಹವನ್ನು ಗುರುವಿನಿಂದ ಅರಿತು ಕಳೆದುಕೊಳ್ಳದವರು ಕೆಲವರು. ಲಿಂಗದ ಮುಂದೆ ಇದ್ದರೂ ಮನಸ್ಸನ್ನು ಅದರಲ್ಲಿ ಕೇಂದ್ರೀಕರಿಸದೆ ಮೈಮರೆವರು ಹಲವರು. ಹಣದಾಸೆ ಇಲ್ಲವೆಂದು ಜಂಗಮರಂತೆ ವೇಷ ತೊಟ್ಟ ಧನದಾಹಿಗಳು ಇನ್ನು ಕೆಲವರು. ಇವರೆಲ್ಲರೂ ನಡೆಗೂ ನುಡಿಗೂ ಸಂಬಂಧವಿಲ್ಲದಂತೆ ಬಾಳುವ ವಚನಭ್ರಷ್ಟರು. ಒಳ್ಳೆಯದನ್ನು ಬಿಟ್ಟು ಕೆಟ್ಟದ್ದಾಗಿ ಬಡಿದಾಡುವ ಕ್ಷುದ್ರ ಜೀವಿಗಳು ಇವರು. ಇಂತಹ ಪೊಳ್ಳು ಜಂಗಮರನ್ನು ಕಂಡು ತಾನು ನಾಚುವುದಾಗಿ ಘಟ್ಟಿವಾಳಯ್ಯನವರು ಹೇಳಿದ್ದಾರೆ. ನಡೆ ನುಡಿ ಶುದ್ಧವಿಲ್ಲದವನ ಪೊಳ್ಳು ಜಂಗಮರನ್ನು ಈ ವಚನದಲ್ಲಿ ಖಂಡಿಸಲಾಗಿದೆ. ಇಲ್ಲಿಗೆ ಈ ಘಟ್ಟಿವಾಳಯ್ಯನ ವಚನಗಳ ನಾವು ವಾಚಿಸಿದ್ದೀನಿ, ಇದರ ಅರ್ಥವನ್ನು ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ಕೋತೀನಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.